ನಾನಿವತ್ತು ಸಾಫ್ಟಾಗಿರೋಂಥ ರವೆ ಉಂಡೆನ ಶಿವರಾತ್ರಿ ಹಬ್ಬಕ್ಕೆ ಅಂತ ಮಾಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಎಲ್ರಿಗೂ ನಮಸ್ಕಾರ, ರತ್ನ ಚಾನಲ್ಗೆ ಸ್ವಾಗತ. ನಾನಿವಾಗ ಏನೇನು ತೊಗೊಂಡಿದ್ದೀನಿ ಅಂದರೆ ಚಿರೋಟಿ ರವೆ ಮತ್ತು ಏಲಕ್ಕಿ ಪುಡಿ ಮತ್ತು ಕೊಬ್ಬರಿ ಪುಡಿ, ಕೊಬ್ಬರಿನ ತುರಿದಿಟ್ಕೊಂಡಿರೋದು ಮತ್ತು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ ಇಷ್ಟು ತೊಗೊಂಡಿದ್ದೀನಿ. ಸಕ್ಕರೆ ಏನಿಲ್ಲ ಅಂದರೂ ರವೆ ಎಷ್ಟು ತೊಗೊಳ್ತೀವೋ ಅದರಲ್ಲಿ ಕಾಲು ಭಾಗದಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು ಕೂಡ ತುಂಬ ಅಂದರೆ ರುಚಿಯಾಗಿರುತ್ತೆ. ಜೊತೆಗೆ ತುಪ್ಪ ಕೂಡ ಎರಡೆರಡು ಸ್ಪೂನ್ ಇದ್ರೆ ಅಷ್ಟೇ ಸಾಕು, 1ರಿಂದ 2 ಸ್ಪೂನ್ ಇದ್ದರೆ ಸಾಕು, ಇಲ್ಲಾಂದ್ರೂ ಪರವಾಗಿಲ್ಲ. ನಾನು ತೊಗೊಂಡಿರೋದು ಚಿರೋಟಿ ರವೆನ ತೊಗೊಂಡಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು ನೋಡಿ. ಇವಾಗ ನಾನು ಒಂದು ಕಡೆ ಹಾಲನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನಾನು ತುಪ್ಪನೂ ಕೂಡ ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಅಂದರೆ ಸ್ವಲ್ಪ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದ್ರೂ ಪರವಾಗಿಲ್ಲ, 1 ಸ್ಪೂನಷ್ಟು ಹಾಕ್ಕೊಂಡ್ರು ಸಾಕಾಗುತ್ತೆ. ತುಪ್ಪ ಕಾದ್ಮೇಲೆ ಇವಾಗ ನಾನು ಅದಕ್ಕೆ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡು ಹುರ್ಕೊಂಡ್ಬಿಡ್ತೀನಿ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡು ಹುರ್ಕೊಂಡು ಸ್ವಲ್ಪ ಕಲರ್ ಬಂದಮೇಲೆ ಎತ್ತಿಟ್ಕೊತೀನಿ. ತುಂಬ ಸುಲಭ ಕೂಡ, ತುಂಬ ಈಸಿ, ಕಡಿಮೆ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು. ಅಂದರೆ ಹೊಸಬ್ರು ಯಾರಾದರೂ ಕೂಡ ನಾನು ಈಗ ರವೆ ಉಂಡೆ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ಒಂದ್ಸಲ ನೀವು ಕೊನೆವರೆಗೂ ವಿಡಿಯೋ ನೋಡಿ. ಹಂಗೆ ರತ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಹಂಗೆ ನೋಡ್ತಾ ಇದ್ರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಗೋಡಂಬಿ ದ್ರಾಕ್ಷಿ ಎಲ್ಲ ಕೂಡ ಫ್ರೈ ಆಗಿತ್ತು, ಇದನ್ನು ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ರವೆನ ಹಾಕ್ಕೊಂಡು ಹುರ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಹೀಗೆ ರವೆನ ಹುರ್ಕೊಂಡು ಫುಲ್ಲು ನೀಟಾಗಿ ಕಲರ್ ಬರೋವರೆಗೂ ಹುರ್ಕೋಬೇಕು. ಇದೇ ತುಪ್ಪದಲ್ಲೇ ರವೆ ಹುರ್ಕೋತೀನಿ. ಅಂದರೆ ಕಲರ್ ಬರಬೇಕು, ಒಳ್ಳೆ ಘಮ ಬರಬೇಕು ರವೆ ಮಾತ್ರ. ಅಂದರೆ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಜಾಸ್ತಿ ಉರಿ ಇಟ್ಕೊಂಡು ಹುರಿಯೋಕೆ ಹೋದರೆ ಏನಪ್ಪ ಅಂದರೆ ರವೆ ಎಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಜೋರಾಗಿ ಇಡಬಾರ್ದು, ಹಂಗೆ ಹುರ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟ್ ಅಂತನೂ ರವೆ ಉಂಡೆಗಂತೂ ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಹೀಗೆ ರವೆನ ಹುರ್ಕೋತಾ ಇದ್ದೀನಿ. ಕಲರ್ ಕೂಡ ಚೆನ್ನಾಗಿ ಇವಾಗ ಕಲರ್ ಬಂದ ಮೇಲೆ ನಾವು ಸಕ್ಕರೆನ ಮತ್ತು ಗ್ರೈಂಡ್ ಮಾಡಿದ್ದೀನಲ್ವಾ, ಆ ಸಕ್ಕರೆನ ಇದರಲ್ಲಿ ಸೇರಿಸ್ಕೊಂಡ್ಬಿಡ್ತೀನಿ. ಅಂದರೆ ಸಕ್ಕರೆ ಹಂಗೆ ಹಾಕ್ಕೊಳ್ಬೋದು. ಹಾಕ್ಕೊಂಡ್ರೆ ಏನಂದರೆ ರವೆ ಉಂಡೆನಲ್ಲಿ ಸಕ್ಕರೆ ಸಕ್ಕರೆ ಹಂಗೆ ಒಂಥರ ಕರಕರ ಅಂತ ಸಿಗ್ತಾ ಇರುತ್ತೆ. ಅದು ನಮಗೆಲ್ಲ ಇಷ್ಟ ಆಗಲ್ಲ. ಹಂಗಾಗಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಕೊಬ್ಬರಿನೂ ತುರಿದಿಟ್ಕೊಂಡಿದ್ದೆ, ಕೊಬ್ಬರಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೇನೆ ಇವಾಗೆ ಹಾಕ್ಕೊಂಡ್ಬಿಡ್ಬೇಕು. ಎಲ್ಲ ಹಾಕ್ಕೊಂಡು ಒಟ್ಟಿಗೆ ಹುರ್ಕೋಬೇಕಾಗುತ್ತೆ. ಏಲಕ್ಕಿ ಪುಡಿನೂ ಹಾಕ್ಕೊಂಡಿದ್ದೀನಿ, ದ್ರಾಕ್ಷಿ ಗೋಡಂಬಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಹೀಗೆ ನೋಡಿ, ಹೀಗೆ ಎಲ್ಲವನ್ನು ಕೂಡ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಫುಲ್ಲು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡ್ತಾ ಇದ್ದೀರಲ್ಲ, ಇಷ್ಟು ಕೂಡ ಎಲ್ಲ ಕಡೆನೂ ಅಂಟೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು.
ಅಂದರೆ ಹಸಿ ಅಂಶ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕೆಳಗಡೆ ಇಟ್ಕೊಂಡು ಸ್ವಲ್ಪ ಅಂದರೆ ಬಿಸಿ ಬಿಸಿ ಇರುವಾಗೇನೆ ಆ ಕಾದಿರೋ ಹಾಲನ್ನ ನಾನು ಸೋಸ್ಕೊಂಡು ತೆಕ್ಕೊಂಡ್ಬಿಟ್ಟಿರ್ತೇನೆ ಫಸ್ಟೇನೆ. ಹಾಲಲ್ಲಿ ಮಾಡಬೇಕು, ಎಲ್ಲರೂ ಕೂಡ ಹಾಲಲ್ಲೇ ಮಾಡೋದು, ಎಲ್ಲರೂ ಮನೆಯಲ್ಲೂ ಇಷ್ಟೇ. ತುಂಬ ಸುಲಭವಾಗಿ ಕೆಲವೊಬ್ಬೊಬ್ಬರು ಪಾಕ ಎಲ್ಲ ಮಾಡಿಕೊಂಡು ಮಾಡ್ತಾರೆ, ನಾನು ಆ ರೀತಿಯಾಗಿ ಮಾಡಲ್ಲ. ಈ ಥರ ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಈಸಿ ಕೂಡ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ ಆಗೋಗುತ್ತೆ. ಒಂದು ಕಡೆ ಹಾಲು ಕಾಯಿಸ್ಕೊಂಡು ಒಂದು ಕಡೆ ಹೀಗೆ ರವೆ ಹುರ್ಕೊಂಡು ಇವೆಲ್ಲ ಹಾಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು. ರವೆ ಉಂಡೆ ಕಟ್ಕೊಂಡ್ರೆ ಬಿಸಿ ಹಾಲು ಹಾಕೊಂಡು ಪಟ ಪಟ ಅಂತ ಕಟ್ಟಿಟ್ಕೊಂಡ್ಬಿಡ್ಬೋದು. ರವೆ ಉಂಡೆನ ಈಸಿಯಾಗಿ ಮಾಡ್ಬೋದು. ಎಷ್ಟು ಬೇಗ ಆಗುತ್ತೆ ಹೇಳಿ, 10ರಿಂದ 15 ನಿಮಿಷದ ಒಳಗಡೆ ರೆಡಿ ಆಗುತ್ತೆ ರವೆ ಉಂಡೆ ಅಂತೂ. ತುಂಬ ಸುಲಭವಾಗೂ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಈಸಿ ಕೂಡ. ಹಂಗೆ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಮಾತ್ರ. ನಾವೇ ಮನೆಯಲ್ಲಿ ರವೆ ಉಂಡೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಕೆಲವೊಬ್ಬರು ಹೊರಗಡೆಯಿಂದ ತರ್ತಾರಲ್ಲ, ಅದಕ್ಕಿಂತ ನೀವು ಮನೆಯಲ್ಲಿ ಮಾಡ್ಕೊತೀರಲ್ಲ ಅದೇ ರವೆ ಉಂಡೆನೇ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟಿನ ರವೆನಲ್ಲೂ ಕೂಡ ಮಾಡ್ತಾರೆ, ಅದು ರವೆ ದಪ್ಪ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಚಿರೋಟಿ ರವೆಯಿಂದನೇ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ, ಎಷ್ಟು ಸುಲಭವಾಗಿ, ಎಷ್ಟು ರುಚಿಯಾಗೂ ಇರುತ್ತೆ ಅಂತ ಹೇಳಿ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಹಾಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡ್ತಾ ಇದ್ರಲ್ಲ ಎಷ್ಟು ಬೇಗ ಬೇಗ ಹಾಗೆ ಹೋಯ್ತು. ಅಂದರೆ ಬಿಸಿ ಇರುವಾಗೆ ಕಟ್ಕೋಬೇಕು. ಅಂದರೆ ಬಿಸಿ ನೋಡಿಕೊಂಡು ನೀವು ಕೈ ಇಡುವಾಗ ಒಂದು ಸ್ವಲ್ಪ ಅದೇ ಸ್ಪೂನ್ ಸಹಾಯದಿಂದ ನೀವು ತಿರುಗಿಸ್ಕೊಂಡು ಆಮೇಲೆ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ, ಈಗೆಲ್ಲವನ್ನು ರವೆ ಉಂಡೆನೆಲ್ಲ ಇದೇ ರೀತಿಯಾಗಿ ಕಟ್ಟಿ ಇಟ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ರವೆ ಉಂಡೆಗಳು ತುಂಬ ಚೆನ್ನಾಗಿ ಬಂದೈತೆ ಮಾತ್ರ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಹೇಳಿ. ತುಂಬ ಸಾಫ್ಟಾದ ರವೆ ಉಂಡೆ ರೆಡಿ ಆಯಿತು. ಕೇವಲ 10 ನಿಮಿಷ ಇಲ್ಲ ಕಾಲು ಗಂಟೆನಲ್ಲೇ ರೆಡಿ ಆಗೋಗುತ್ತೆ. ಬೇಗ ಬೇಗ ಮಾಡ್ಕೊಳ್ಬೋದು ನೀವು ಕೂಡ. ಶಿವರಾತ್ರಿ ಹಬ್ಬಕ್ಕಂತೂ ಎಲ್ಲರೂ ಮನೆಯಲ್ಲೂ ರವೆ ಉಂಡೆ ಜೊತೆಗೆ ತಂಬಿಟ್ಟು, ಟಮಟ ಅಂತಾರಲ್ಲ ಅದು ಎಲ್ಲವನ್ನು ಕೂಡ ಈ ಶಿವರಾತ್ರಿ ಹಬ್ಬಕ್ಕಂತೂ ಎಲ್ಲರೂ ಕೂಡ ಮಾಡೇ ಮಾಡ್ತಾರೆ. ನೀವು ಕೂಡ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಂಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.